ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಸುಮಾರು ದಿನ ಆಗಿತ್ತಲ್ವಾ ನಿಮ್ಮ ಜೊತೆ ಮಾತಾಡಿದೆ, ಅದಕ್ಕೋಸ್ಕರ ಮತ್ತೆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಸಮಯ ಸುಮಾರು ಐದೂವರೆ ಆಗಿತ್ತು. ಮೊದಲು ಐದು ಗಂಟೆಗೆ ಎದ್ದೇಳ್ತಾ ಇದ್ದೆ. ಇವಾಗ Surgery ಆದಮೇಲೆ ಸ್ವಲ್ಪ ನಿಧಾನಕ್ಕೆ ಏಳ್ತೀನಿ, ಯಾಕಂದರೆ ಜಾಸ್ತಿ ಎಕ್ಸಸೈಸ್ ಏನೂ ಮಾಡ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ದಿನಕ್ಕೆ ಮತ್ತೆ ಶುರು ಮಾಡಬೇಕು. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನಂತರ ಸ್ವಲ್ಪ ಹೊತ್ತು ನೀರು ಕುಡಿದು ರಿಲ್ಯಾಕ್ಸ್ ಮಾಡಿಕೊಂಡು ನಂತರ ನಾನು ಮನೆ ಒಳಗಡೆನೇ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡ್ತೀನಿ. ಯಾಕಂದರೆ ಒಂದು ಸ್ವಲ್ಪನೂ ಎಕ್ಸಸೈಸ್ ಇಲ್ಲ ಅಂದರೆ ಏನೋ ಒಂಥರ ಚೆನ್ನಾಗಾಗೋದಿಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿದ್ರೆ ನಂತರ ಏನು ಪ್ರಾಣಾಯಾಮ ಎಲ್ಲ ಮಾಡಿ ಧ್ಯಾನ ಮಾಡ್ತೀನಿ. ಆ ಥರ ರುಟೀನ್ ಫಾಲೋ ಮಾಡ್ತಾಯಿದ್ದೀನಿ ಇತ್ತೀಚೆಗೆ.
ಎಷ್ಟು ಬೇಗ ಎದ್ದೆ?
ಎಂತ cooking ಮಾಡ್ತಿದ್ದೆ?
ಹಾಂ, ನೀ ಎಂತಕ್ಕೆ ಇಷ್ಟು ಬೇಗ ಎದ್ದೆ? ಹಾಂ, ನಂದಿನ್ನೂ ಮೆಡಿಟೇಷನ್ ಇಲ್ಲ. ನಾನು ವ್ಲಾಗ್ ಮಾಡ್ತಾಯಿದ್ದೆ. ನಿಮ್ಮದಕ್ಕೆ ಹೋಗು, ಬೆಳಗ್ಗೆ ಇಲ್ಲ ಇನ್ನೂ, ಇನ್ನು ಆರು ಗಂಟೆನೂ ಇಲ್ಲ, ಹೋಗು.
ಈ ಸಲ ಶಿವರಾತ್ರಿ ಆಯ್ತಲ್ವ, ಆವಾಗ ಸದ್ಗುರು ಅವ್ರದ್ದು ಮಿರಾಕಲ್ ಆಫ್ ಮೈಂಡ್ ಸದ್ಗುರು ಅಂತ ಒಂದು ಆ್ಯಪನ್ನು ಲಾಂಚ್ ಮಾಡಿದರು. ಅವತ್ತು ನಾವು ಡೌನ್ಲೋಡ್ ಮಾಡ್ಕೊಂಡಿದ್ವಿ. ಅವತ್ತಿನಿಂದ ಅಂದರೆ ನೆಕ್ಸ್ಟ್ ಡೇಯಿಂದ ಮೆಡಿಟೇಷನ್ ಮಾಡೋದಕ್ಕೆ ಶುರು ಮಾಡಿದ್ವಿ. ನಾನು ಮಾಡ್ತೀನಿ, ಹಸ್ಬೆಂಡ್ ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನಮಗೆ. ಯಾಕಂದರೆ ನಾವು ಎಷ್ಟು ದಿನ ಮಾಡಿದ್ವಿ, ಎಷ್ಟು ನಿಮಿಷ ಮಾಡಿದ್ವಿ ಎಲ್ಲನೂ ಕೂಡ ಅಲ್ಲಿ ತೋರಿಸ್ತಾ ಇರುತ್ತೆ. ಅದೊಂಥರ ಖುಷಿ ಮಾಡೋದಕ್ಕೆ. ಸೊ ಪ್ರತಿದಿನ ಬೆಳಗ್ಗೆ ಪ್ರಾಣಾಯಾಮ ಆದಮೇಲೆ ಈ ಆ್ಯಪನ್ನು ಆನ್ ಮಾಡಿಕೊಂಡು ಸದ್ಗುರು ಅವ್ರ ವಾಯ್ಸ್ ಬರ್ತಾ ಇರುತ್ತೆ, ನಾವು ಮೆಡಿಟೇಷನ್ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ರೆ ಆಯಿತು. ಸೊ ನನಗಂತೂ ತುಂಬ ಹೆಲ್ಪ್ ಮಾಡಿದೆ ಮೆಡಿಟೇಷನ್. ನನಗೆ ಹುಷಾರಿಲ್ಲದೆ ಇದ್ದಾಗ, Surgery ಆದಾಗೆಲ್ಲ ಒಂದು ಮೆಡಿಟೇಷನ್ನಿಂದ ನನಗೆ ಬೇಗ ರಿಕವರಿ ಆಗೋದಕ್ಕೂ ಹೆಲ್ಪ್ ಮಾಡ್ತು. ಒಂದು ಪಾಸಿಟಿವ್ ಆಗಿ ಇರೋದಕ್ಕೂ ಕೂಡ ಮೆಡಿಟೇಷನ್ ಹೆಲ್ಪ್ ಮಾಡಿದೆ. ಹಾಗಾಗಿ ನಾನು ಮೆಡಿಟೇಷನ್ ಮಾತ್ರ ಯಾವಾಗಲೂ ಜಾಸ್ತಿ ಪ್ರಮೋಟ್ ಮಾಡ್ತೀನಿ, ಎಲ್ಲರೂ ಮಾಡಿ ಅಂತ. ಯಾಕಂದರೆ ದುಡ್ಡು ಕೊಡಬೇಕು ಅಂತ ಇಲ್ಲ, ಏನೂ ಇಲ್ಲ. ನಮ್ಮನ್ನು ಕಾಮ್ ಮಾಡೋದಕ್ಕೆ ಅಥವಾ ನಮಗೆ ಆರೋಗ್ಯವನ್ನು ವೃದ್ಧಿಸೋದಕ್ಕೆ ವೃದ್ಧಿಸೋದಕ್ಕೆ ಈ ಒಂದು ಮೆಡಿಟೇಷನ್ ತುಂಬಾ ಹೆಲ್ಪ್ ಮಾಡುತ್ತೆ. ಚೆನ್ನಾಗಿದೆ ಆ್ಯಪು, ನೀವು ಡೌನ್ಲೋಡ್ ಮಾಡ್ಕೋಬೋದು, ಪ್ಲೇಸ್ಟೋರಲ್ಲಿ ಸಿಗುತ್ತೆ.
ಮಿರಾಕಲ್ ಆಫ್ ಮೈಂಡ್ ಸದ್ಗುರು ಅಂತ ಇದೆ, ಓಕೆನಾ? ಕೆಲವು ಜನರಿಗೆ ಗೊತ್ತಿರ್ಬೋದು. ಸೊ ಒಂದು ಸ್ವಲ್ಪ ಹೊತ್ತು ಪ್ರಾಣಾಯಾಮ ಎಲ್ಲ ಮಾಡಿಕೊಂಡು ನಂತರ ನಾನು ಇದನ್ನು ಆನ್ ಮಾಡಿಕೊಂಡು ಮೆಡಿಟೇಷನ್ ಮಾಡ್ತೀನಿ. ಆ ನಂತರದಲ್ಲಿ ಸಮಯ ಸಿಕ್ಕಾಗ ಮತ್ತೆ ಕುತ್ಕೊಂಡು ಮೆಡಿಟೇಷನ್ನು ಮಾಡ್ಬೋದು. ಯಾವಾಗ ಬೇಕಾದ್ರೂ ಮಾಡ್ಬೋದು, ಎಷ್ಟು ಸಲ ಬೇಕಾದರೂ ಮಾಡ್ಬೋದು. ಈ ಆ್ಯಪ್ ಇಲ್ಲದೇನೂ ಕೂಡ ನಾವು ನಾರ್ಮಲಾಗಿ ಮೆಡಿಟೇಷನ್ ಮಾಡ್ಬೋದು. ನನಗೆ ತುಂಬ ಸಹಾಯ ಮಾಡಿದೆ, ಅದಕ್ಕೋಸ್ಕರ ಹೇಳಿದೆ. ಹಾಗೆ ಅದಾದಮೇಲೆ ಒಂದು ಆರೂವರೆ ನಂತರ ನಾನು ಅಡುಗೆ ತಿಂಡಿ ಕೆಲಸಕ್ಕೆ ಬರ್ತೀನಿ. ಯಾಕಂದರೆ ಅಚ್ಯುತ್ ಅವರಷ್ಟು ಬೇಗ ಹೋಗೋದಿಲ್ಲ ನಾ, ಅಂದರೆ ಆಫೀಸಿಗೆ. ಅನಗ ಒಂಬತ್ತು ಗಂಟೆಗೆ ಹೋಗ್ ಸ್ಕೂಲಿಗೆ ಹೋಗ್ತಾಳೆ. ಅದಕ್ಕಿಂತ ಮುಂಚೆ ತಿಂಡಿ ಅಡುಗೆ ಮಾಡಿದ್ರೆ ಆಯಿತು. ಸೊ ಹಾಗಾಗಿ ಒಂದು ಸ್ವಲ್ಪ ನಿಧಾನಕ್ಕೆ ಶುರು ಮಾಡ್ತೀನಿ, ಆರೂವರೆಗೆ ಶುರು ಮಾಡ್ತೀನಿ ನಾನು. ನಂತರ ಕೆಲವು ಇವಾಗ ದೀಪಾವಳಿ ಅಂತ ಹೇಳಿ ಕ್ಲೀನಿಂಗ್ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ಡಬ್ಬ ಎಲ್ಲ ವಾಶ್ ಮಾಡಿಟ್ಟಿರೋದು ಅದನ್ನೆಲ್ಲ ಎತ್ತಿಟ್ಕೊಂಡೆ. ಹಾಗೆ ಅನಗಂಗೋಸ್ಕರ ಡ್ರೈ ಫ್ರೂಟ್ಸ್ ಕೂಡ ನೆನೆಸಿಡ್ತೀನಿ ಬೆಳಗ್ಗೆ ತಿನ್ನೋದಕ್ಕೆ. ಹಾಗೆ ಕಾಳುಗಳನ್ನೆಲ್ಲ ನೆನೆಸಿಟ್ಕೊಂಡಿದ್ದೆ. ಇವಾಗ ಅಡುಗೆ ತಿಂಡಿಗೆಲ್ಲ ಏನೇನು ಬೇಕು ಅಂತ ನೋಡಿಕೊಂಡು ಬೆಳಗ್ಗೆ ತಿಂಡಿಗೆ ಪಡ್ಡು ಮಾಡೋಣ ಅಂತ ಅಂದ್ಕೊಂಡೆ. ಈ ಮಸಾಲ ದೋಸೆ ಮಾಡೋ ಥರನೇ ಮಸಾಲ ಪಡ್ಡು ಮಾಡೋಣ ಅಂತೇಳಿ ಆಲೂಗಡ್ಡೆ ಎಲ್ಲ ಹಾಕಿ ಆಲೂಗಡ್ಡೆ ಮತ್ತು ಬಟಾಣಿನ ಬೇಯಿಸ್ಕೊಂಡೆ. ನಂತರ ಅಡುಗೆನೂ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ತೊಂಡೆಕಾಯಿ ಮತ್ತು ಕಡಲೆಕಾಳು ಹಾಕಿ ಪಲ್ಯ ಮಾಡೋಣ ಅಂತ. ಇದು ತುಂಬ ಚೆನ್ನಾಗಾಗತ್ತೆ. ಇದು ಸ್ವಲ್ಪ ಸಿಹಿ ಸಿಹಿಯಾಗಿ ನಾನು ಮಾಡ್ತೀನಿ ಮಧ್ಯಾಹ್ನ ಊಟಕ್ಕೆ ಅಂತ ಶುರು ಅಂದರೆ ಪ್ರಿಪ್ರೇಷನ್ ಶುರು ಮಾಡಿ ಮಾಡಿರೋದು. ಅಚ್ಯುತ್ ಅವರು ಎಕ್ಸಸೈಸ್ ಮಾಡ್ತಾರೆ, almost one one hour exercise ಮಾಡ್ತಾರೆ. ಅನಾಗ ಆ ಟೈಮ್ನಲ್ಲಿ ಏನಾದರೂ ಮಾಡ್ತಾ ಇರ್ತಾಳೆ, ಸ್ವಲ್ಪ ಕಲರಿಂಗ್ ಮಾಡೋದು ಅಥವಾ ಏನಾದರೂ ಏನೇನು ಕಲಿಸಿದ್ದಾರೆ ಅದನ್ನು ನಾ ಅಚ್ಯುತ್ ಅವ್ರು ಹೇಳ್ತಾ ಇರ್ತಾಳೆ ಇರ್ತಾರೆ, ಅದನ್ನು ಬರೆಯೋದು, ಆ ಥರ ಟೆಸ್ಟ್ ಎಲ್ಲ ಕೊಡ್ತೀವಿ ಅವಳಿಗೆ. ಸೊ ಈ ಕಡೆ ನಾನು ಹೇಳಿದ್ನಲ್ಲ, ಕಡಲೆ ಮತ್ತು ತೊಂಡೆಕಾಯಿ ಹಾಕಿ ಪಲ್ಯ ತುಂಬ ತುಂಬ ರುಚಿಯಾಗಿರುತ್ತೆ ಇದು. ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೀನಿ, ಆವಾಗ ಮಸಾಲೆ ಹಾಕಿದ್ನಲ್ಲ, ಸಾಂಬಾರು ಪುಡಿ ಹಾಕಿ ಮಾಡಿದ್ದೀನಿ. ಅದಾದಮೇಲೆ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಸಿಪ್ಪೆ ತೆಗೆದು ಸ್ವಲ್ಪ ಮ್ಯಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಬೆಳಗ್ಗೆ ತಿಂಡಿಗೆ ಈ ಥರ ಏನಾದರೂ ಹೊಸದಾಗಿ ಮಾಡಿದ್ರೆ ಅನಗ ಬಾಕ್ಸಿಗೆ ತೊಗೊಂಡು ಹೋಗ್ತಾಳೆ. ಅವಳಿಗೆ ಫ್ರೂಟ್ಸ್ ತಿಂದು ತಿಂದು ಬೇಜಾರಾಗಿತ್ತು, ಅದಕ್ಕೋಸ್ಕರ ಬೇರೆ ಏನಾದರೂ ನನಗೆ ಬಾಕ್ಸಿಗೆ ಮಾಡಿಕೊಡು ಅಂತ ಹೇಳೋಕ್ಕೆ ಶುರು ಮಾಡಿದ್ದಾಳೆ. ಸೊ ಅದಕ್ಕೋಸ್ಕರ ಪಡ್ಡು ಆದರೆ ಅದು ನಾರ್ಮಲ್ ಪಡ್ಡುಗಿಂತ ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ತಿಂತಾಳೆ ಅಂತೇಳಿ ಫಸ್ಟು ಆಲೂಗಡ್ಡೆ ಪಲ್ಯ ಎಲ್ಲ ಮಾಡಿ ಇಟ್ಕೊಂಡೆ. ಅದಕ್ಕೆ ಸ್ವಲ್ಪ ಶುಂಠಿ ಪುಡಿ ಎಲ್ಲ ಹಾಕಿ ಹುಳಿಗೆ ನಿಂಬೆಹಣ್ಣಿನ ರಸ ಎಲ್ಲ ಹಾಕಿದ್ದಾಯಿತು. ಈ ಮಾಮೂಲಿ ಗೊತ್ತಿರುತ್ತಲ್ಲ ಈ ಪಲ್ಯ ಮಾಡೋದಕ್ಕೆ. ಆನಂತರ ಪಡ್ಡು ಮಾಡ್ತಾಯಿದ್ದೀನಿ. ಪಡ್ಡು ಅಂದರೆ ದೋಸೆ ಹಿಟ್ಟು ಬೇಯಿಸಿ ಇಟ್ಕೊಂಡಿದ್ದೆ, ಬೀಸಿ ಇಟ್ಕೊಂಡಿದ್ದೆ. ಅದಕ್ಕೆ ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ಹಿಟ್ಟಿನಲ್ಲಿ ಅದ್ದಿ ಪಡ್ಡು ಬಂಡಿ ಮೇಲೆ ಹಾಕ್ತಾಯಿದ್ದೀನಿ.
ಅದ್ರ ಒಳಗಡೆ ಈ ಪಡ್ಡು ಓಪನ್ ಮಾಡಿದಾಗ ಬಿಸಿ ಬಿಸಿಯಾಗಿ ಸ್ಟಫು ಸಿಗುತ್ತೆ, ಚೆನ್ನಾಗಾಗುತ್ತೆ. ಮಕ್ಕಳಿಗೆಲ್ಲ ಇದು ಇಷ್ಟನೇ ಇಷ್ಟ ಆಗುತ್ತೆ. ನನಗಂಗೆ ತುಂಬ ಇಷ್ಟ ಆಯಿತು. ಹಾಗೆ ಹಾಗಾಗಿ ಅದನ್ನು ಬಾಕ್ಸ್ಗೆ ಹಾಕ್ಕೊಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದು. ಇಲ್ಲಾಂದರೆ ಯಾವಾಗೂ ಸಾಮಾನ್ಯ ಫ್ರೂಟ್ಸ್ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ವಿ. ಅವಳಿಗೆ ಫ್ರೂಟ್ಸ್ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ. ಸೊ ಒಂದಿನ ಈ ಥರ ಪಡ್ಡು, ಒಂದಿನ ಏನಾದರೂ ಸ್ಯಾಂಡ್ವಿಚ್ ಆ ಥರದ್ದೆಲ್ಲ ಮಾಡಿಕೊಡ್ತಾಯಿದ್ದೀನಿ. ಒಂದೊಂದಿನ ಪುಳಿಯೋಗರೆ ಮಾಡಿಕೊಡು ಅಂತ ಕೇಳ್ತಾಳೆ. ಸೊ ಇಲ್ಲಿ ನೋಡಿ, ಈ ಥರ ಬಿಸಿ ಬಿಸಿಯಾಗಿ ಸಖತ್ತಾಗಿರುತ್ತೆ ಇದು ಮಾತ್ರ. ಟ್ರೈ ಮಾಡಿ ನೋಡಿ. ದೋಸೆ ಹಿಟ್ಟು ಮಾಮೂಲಿ ದೋಸೆ ಹಿಟ್ಟು ಬಿಸ್ಕೊಳ್ತೀವಲ್ಲ, ರುಬ್ಬಿಟ್ಕೊಳ್ತೀವಲ್ಲ, ಅದೇ ದೋಸೆ ಹಿಟ್ಟಾಗಿತ್ತು. ಅವಳು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಹಾಗೆ ಇದು home made sauce, tomato sauce ನಾವೇ ಮಾಡ್ಕೊಂಡಿದ್ದು. ಹಾಗೆ ಡ್ರ್ಯಾಗನ್ ಫ್ರೂಟ್ಸ್ ಅವಳು ಸ್ವಲ್ಪ ಇವಾಗ ತಿಂತಾಳೆ ಡ್ರ್ಯಾಗನ್ ಫ್ರೂಟ್ಸು. ಸೊ ಇಷ್ಟು ಅವಳಿಗೆ ಬಾಕ್ಸ್ ಮಾ ಹಾಕಿದ್ದಾಯಿತು. ಡೈಲಿ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವ್ರಿಗೊಂಥರ ಖುಷಿ. ಸೊ ಈ ಥರ ಮಸಾಲ ಪಡ್ಡು ಮಾಡಿಕೊಟ್ಟಿದ್ದಾಯಿತು ಅನಗಂಗೆ. ಅಷ್ಟೊತ್ತಿಗೆ ಅಡುಗೆ ಕೂಡ ರೆಡಿ ಆಯಿತು. ಅಚ್ಚುತ್ತವ್ರ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಅನ್ನ ಮತ್ತು ಪಲ್ಯ ಮಾಡಿದ್ನಲ್ಲ, ಈ ಥರ ಆಗುತ್ತೆ ಪಲ್ಯ. ಅಚ್ಚುತ್ತವ್ರು ತುಂಬ ಇಷ್ಟ ಆಯಿತು, ಚೆನ್ನಾಗಾಗಿತ್ತು ಅಂತ ಮೆಸೇಜ್ ಕೂಡ ಮಾಡಿದರು ಮಧ್ಯಾಹ್ನ. ಸಿಹಿ ಸಿಹಿಯಾಗಿ ಮಾಡಿದ್ದೆ, ಹಾಗೆ ದಾಲ್ ಮಾಡಿದ್ದೆ. ಸೊ ಈ ಥರ ಮಧ್ಯಾಹ್ನದ ಊಟಕ್ಕೆ ಒಂದು ಬಾಕ್ಸ್ ಹಾಕಿ ಅದನ್ನು ಕಟ್ಕೊಟ್ಟಾಗ ಆಗೋ ಖುಷಿನೇ ಬೇರೆ, ಒಂದು ಪೂರ್ತಿ ಅಡುಗೆ ಮಾಡಿಕೊಟ್ಟೆ ಅನ್ನೋ ಒಂದು ಖುಷಿ ಇರುತ್ತೆ. ಸೊ ಇಷ್ಟು ಮಾಡಿ ಅವ್ರಿಗೆ ಕೊಟ್ಟು ಆನಂತರ ಎಲ್ಲ ಕ್ಲೀನಿಂಗ್ ಕೆಲಸ ಒಂದ್ಸಲ ಎಲ್ಲ ಮಾಡಿ ಬಟ್ಟೆ ಬೆಳಗ್ಗೆ ಒಣಗಾಕಿದ್ದನ್ನು ಒಂದು ಟಬ್ಬಲ್ಲಿ ತಂದಿಟ್ಟಿದ್ದಾಯಿತು. ನಂತರ ಅದನ್ನು ಮಡಚಬೇಕು. ಇಷ್ಟು ಮಾಡಿಟ್ಟು ಅನಗನ್ ಕರ್ಕೊಂಬರೋದಕ್ಕೆ ನಾನು ಹೋಗ್ತೀನಿ.
ಸೊ ಇವಾಗ ಒಂದ್ಸಲ ಎಲ್ಲ ಕೆಲಸ ಮುಗೀತು, ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಹಾಗೆ ಅನಗನ್ ಕರ್ಕೊಂಬರೋದಕ್ಕೆ ಹೋಗಬೇಕು. ಟೈಮ್ ಹನ್ ಹನ್ನೆರಡು ಹತ್ತಾಯಿತು. ಹನ್ನೆರಡು ಕಾಲಕ್ಕೆ ಹೋಗ್ತೀನಿ ನಾನು, ನಿಧಾನಕ್ಕೆ ಹೋಗೋವರೆಗೆ ಸರಿಯಾಗತ್ತೆ ಅಂತ. ಹಾಗೆ ಇನ್ನೇನು ದೀಪಾವಳಿ ತಯಾರಿ ಎಲ್ಲ ಮಾಡ್ಕೋಬೇಕು, ಕ್ಲೀನಿಂಗು ಆಲ್ಮೋಸ್ಟ್ ಆಗ್ತಾ ಇದೆ. ಹಾಗೆ ದೀಪಾವಳಿ ಬಂತು ಅಂತ ಏನೋ ಒಂಥರ ಖುಷಿ.
ಈ ಒಂದು ವಿಷಯ ಹೇಳಿಲ್ಲ ಅಂದರೆ ಖಂಡಿತ ನಂಗೆ ಸಮಾಧಾನ ಆಗೋದಿಲ್ಲ. ಯಾಕಂದರೆ ಲಾಸ್ಟ್ ವೀಕೆಂಡು ನಾವು ಕಾಂತಾರ ಚಾಪ್ಟರ್ ಒನ್ ನೋಡ್ಕೊಂಬರೋದಕ್ಕೆ ಹೋಗಿದ್ವಿ. ಅದು ನೈಟು ರಾತ್ರಿ ಒಂಬತ್ತು ನಲ್ವತ್ತಕ್ಕೆ ಶೋ ಇತ್ತು, ಅದಕ್ಕೆ ಹೋಗಿದ್ವಿ. ಯಾರ ಜೊತೆ ಹೋಗಿದ್ರಿ ಅಂತ ಕೇಳಿದ್ರೆ ಶ್ರುತಿ ಅವ್ರ ಫ್ಯಾಮಿಲಿ ಜೊತೆ ಹೋಗಿದ್ದೆ. ಅಚ್ಯುತ್ ಅವರು ಮೊದಲಿನ ದಿನ ಹೋಗಿ ನೋಡ್ಕೊಂಬಂದರು, ನಾನು ನೆಕ್ಸ್ಟ್ ಡೇ ಹೋದೆ. ಯಾಕಂದರೆ ಮಗಳನ್ನ ಕರ್ಕೊಂಡು ಹೋದರೆ ಅವಳು ಸುಮ್ಮನೆ ಇರ್ತಾಳೋ ಏನೋ ಅನ್ನೋದು ಭಯ ಇತ್ತು. ಹಾಗಾಗಿ ಅವಳು ಎಂಟು ಗಂಟೆ ಅಷ್ಟೊತ್ತಿಗೆ ರಾತ್ರಿ ಊಟ ಮಾಡಿ ಮಲಗಿದ್ಲು. ಅದಕ್ಕೋಸ್ಕರ ನನಗೇನು ತೊಂದರೆ ಆಗಲಿಲ್ಲ. ನಾನು ಆರಾಮಾಗಿ ಹೋಗಿ ಮೂವಿ ನೋಡ್ಕೊಂಬಂದೆ. ಮೂವಿ ಬಗ್ಗೆ ಎರಡು ಮಾತೇ ಇಲ್ಲ, ಜಬರ್ದಸ್ತ್ ಮೂವಿ ಅಂತ ಹೇಳ್ಬೋದು. ಕನ್ನಡದಲ್ಲೂ ಇಂಥ ಒಳ್ಳೆ ಮೂವಿ ಬರ್ತಾ ಇದೆ, ಸಖತ್ ಖುಷಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ, ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ನೋಡಿ, ಚೆನ್ನಾಗಿದೆ ಮೂವಿ. ಸೊ ಈ ಥರ ಒಂದು ಎಷ್ಟು ಎಫರ್ಟ್ ಹಾಕಿದ್ದಾರೆ ಅಂತ ಅನಿಸ್ತು ನನಗೆ. ಆ ಎಫರ್ಟ್ಗಂತೂ ನಾನು ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಅಷ್ಟು ಅಷ್ಟು ಕಷ್ಟಪಟ್ಟು ಒಂದು ಒಳ್ಳೆ ಫಿಲಮ್ ಕೊಟ್ಟಿದ್ದಾರೆ ಕನ್ kannada ಇಂಡಸ್ಟ್ರಿಗೆ ಅಂತ ಅನಿಸ್ತು ನನಗೆ. ಸೊ ಹೋಗಿ ಕುತ್ಕೊಂಡ್ವಿ, ಪಾಪ್ಕಾರ್ನ್ ತಿಂದ್ವಿ, ಹಾಗೆ ಕಾಂತಾರ ಮೂವಿ ನೋಡಿದ್ವಿ, ಎಂಜಾಯ್ ಮಾಡಿದ್ವಿ. ರಾತ್ರಿ ಫಸ್ಟ್ ಟೈಮ್ ನನ್ನ ಅನುಭವ, ನಾನು ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾತ್ರಿ ಫಿಲಮ್ ನೋಡೋಕ್ಕಂತ ಹೋಗಿದ್ದು. ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಒಂದು ಗಂಟೆ ಆಯಿತು. ಸೊ ಮನೆಗೆ ಬಂದು ಹಂಗೆ ಫ್ರೆಶ್ ಅಪ್ ಆಗಿ ಆನಂತರ ಮಲ್ಕೊಂಡೆ. ನನಗೆ ಆ ಸೌಂಡೇ ತಲೆಯಲ್ಲಿ ಬರ್ತಾಯಿತ್ತು, ನೆನಪಾಗ್ತಾಯಿತ್ತು ಮೂವಿದು.
Hi friends, welcome back. ನಾನೊಂದು ತುಂಬ ಇಂಪಾರ್ಟೆಂಟ್ ವಿಷಯ ಶೇರ್ ಮಾಡಬೇಕು ಅಂತ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ನನಗೆ ಎಂಡೋಮೆಟ್ರಿಯೋಸಿಸ್ ಇರೋದ್ರಿಂದ Surgery ಆಗಿದೆ ಅಂತ ನಾನು ನಿಮಗೆ ಹೇಳಿದ್ದೆ. ಸೊ ಅದು ಗೊತ್ತಾದ್ಮೇಲೆ ಒಬ್ರು ಅಕ್ಕ ನನ್ಗೆ ಕಾಲ್ ಮಾಡಿದ್ರು. ಅವ್ರಿಗೂ ಕೂಡ ಇದೇ ಥರ ಪ್ರಾಬ್ಲಮ್ ಆಗಿತ್ತಂತೆ. ಆಯುರ್ವೇದಿಕ್ ಔಷಧಿ ಮಾಡಿದೆ ಶಿಲ್ಪ, ನನಗೆ ಅದರಿಂದ ಸಿಸ್ಟು ಕಡಿಮೆ ಆಯಿತು, ಎಷ್ಟು ಸ ಜಾಸ್ತಿ ಇರೋದು ಸೆಂಟಿಮೀಟರ್ ಲೆಕ್ಕದಲ್ಲಿ ಕಡಿಮೆ ಆಗ್ತಾ ಬಂತು ಅಂತ ಹೇಳಿದ್ರು. ಸೊ ಹೌದಾ, ಆಯುರ್ವೇದಿಕ್ ಹೇಗಿರುತ್ತೆ ಎಲ್ಲ ನಾನು ಸ್ವಲ್ಪ ಚರ್ಚೆ ಆಯಿತು. ಅವರು ಅಟ್ಲೀಸ್ಟ್ ಬೇರೆಯವ್ರಿಗಾದ್ರೂ ಗೊತ್ತಾಗಲಿ, ನೀನು ಬ್ಲಾಗಲ್ಲಿ ಹೇಳು ಅಂತ ಹೇಳಿದರು. ನನಗೂ ಕೂಡ ಹೌದು ಅಂತ ಅನ್ನಿಸ್ತು, ಯಾರಿಗಾದರೂ ಒಬ್ರಿಗೆ ಹೆಲ್ಪ್ ಆದರೆ ಆಯ್ತಲ್ವಾ. ಸೊ ಹಾಗಾಗಿ ಅವರೊಂದು ಆಯುರ್ವೇದಿಕ್ ಹಾಸ್ಪಿಟ್ಲ್ ಬಗ್ಗೆ ಹೇಳಿದರು. ಇದು ಕನಕಪುರ ಮೇನ್ ರೋಡಲ್ಲಿ ಬರುತ್ತಂತೆ, Bengaluru Kanakapura main road, Central Ayurveda Research Institute, ಕೇಂದ್ರೀಯ ಆಯುರ್ವೇದ ಸಂಶೋಧನಾ ಸಂಸ್ಥೆ. ಸೊ ಇದು government, central government Ayurvedic hospital. ಇಲ್ಲಿ ಎಲ್ಲ ಆಲ್ಮೋಸ್ಟ್ ಫ್ರೀ ಅಂತ ಫ್ರೀ ಅಂದರೆ ತುಂಬ ಕಡಿಮೆ ಬೆಲೆಗೆ ಟ್ರೀಟ್ಮೆಂಟು, ಈಗ ಸ್ಕ್ಯಾನಿಂಗು, ಬ್ಲಡ್ ಟೆಸ್ಟು ಮತ್ತು ಕನ್ಸಲ್ಟೇಷನ್ನು ಎಲ್ಲನೂ ಕೂಡ ನಾವು ಹೊರಗಡೆ ಹೋದರೆ ಈ ನಾರ್ಮಲ್ ಹಾಸ್ಪಿಟ್ಲಲ್ಲಿ, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಎಷ್ಟಿರುತ್ತೋ ಅದು ಅರ್ಧಕ್ಕಿಂತ ಕಮ್ಮಿ ಬೆಲೆಯಲ್ಲಿ ಸ್ಕ್ಯಾನಿಂಗು, ಬ್ಲಡ್ ಟೆಸ್ಟು ಎಲ್ಲ ಮಾಡ್ತಾರಂತೆ. ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇಮಿಡಿಯೇಟ್ ಇಮಿಡಿಯೇಟ್ ಆಗೋದಿಲ್ಲ ನಮಗೆ. ಅಂದರೆ ಈ ಟೈಮಿಗೆ ಬನ್ನಿ, ಎರಡು ದಿನ ಬಿಟ್ಟು ಬನ್ನಿ, ಹಾಗೆ ಅವ್ರು ಸ್ಲಾಟ್ ಕೊಡಬೇಕಲ್ಲ, ಅವಾಗ ಹೋಗಬೇಕಾಗತ್ತೆ ಅಂತ ಹೇಳಿದ್ರು. ಬಟ್ ತುಂಬ ಚೆನ್ನಾಗಿದೆ. ನಾನು ಅಲ್ಲೇ ಟ್ರೀಟ್ಮೆಂಟ್ ತೊಗೊಂಡು ನನಗೆ ಸಿಸ್ಟು ತುಂಬ ಸಣ್ಣ ಆಗಿ ಸಣ್ಣ ಆಯಿತು ಅದರಿಂದ ಅಂತ ಹೇಳಿದ್ರು. ಅಂದರೆ ರಿಮೂವ್ ಆಗೋದಿಲ್ಲ, ಬಟ್ ಆ ಸಿಸ್ಟು ಪ್ರಮಾಣ ಸಣ್ಣ ಆಗ್ತಾ ಬರುತ್ತೆ ಅಂತ ಹೇಳಿ. ಸೊ ಅವರಿಗೆ ರೆಗ್ಯುಲರ್ ಪೀರಿಯಡ್ ಎಲ್ಲ ಆಗೋಕ್ಕೆ ಶುರು ಆಯ್ತಂತೆ, ಎಲ್ಲ ಪ್ರಾಬ್ಲಮ್ ಕಡಿಮೆ ಆಗಿ ಆರೋಗ್ಯವಾಗಿದ್ದೀನಿ ಅಂತ ಹೇಳಿದ್ರು. ಆಮೇಲೆ ಯೋಚನೆ ಮಾಡಿದೆ, ನನಗಿದು ಸೂಟ್ ಆಗ್ತಾ ಇತ್ತಾ ಅಂತ. ಬಟ್ ನನಗೆ ಆ ಟೈಮ್ನಲ್ಲಿ ನನಗೆ ಆಯುರ್ವೇದ ಔಷಧಿ ಮಾಡೋ ಒಂದು ಕಂಡೀಷನ್ ಇರಲಿಲ್ಲ. ಯಾಕಂದರೆ ನಮ್ಮ ನಮ್ಮ ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಕೆಲವೊಬ್ಬರಿಗೆ Surgery ಬೇಡ, ನಾನು ಆಯುರ್ವೇದ ಮಾಡ್ತೀನಿ, ಅಥವಾ ಕಂಡೀಷನ್ ಸ್ವಲ್ಪ ಅಷ್ಟೊಂದು ಕ್ರಿಟಿಕಲ್ ಆಗಿಲ್ಲ, ನಾನು ಕಡಿಮೆ ಮಾಡ್ಕೋಬೇಕು ನಿಧಾನಕ್ಕಾದರೂ ಅಂದವ್ರಿಗೆಲ್ಲ ತುಂಬ ಇದು ಹೆಲ್ಪ್ ಆಗುತ್ತೆ. ಬಟ್ ತುಂಬ ಕಡಿಮೆ ಬೆಲೆನೂ ಅಲ್ವಾ, ಜಾಸ್ತಿ ದುಡ್ಡು ಖರ್ಚು ಮಾಡೋದು ಕೂಡ ಇರೋದಿಲ್ಲ. ಬಟ್ ಸ್ವಲ್ಪ ನಿಧಾನ, ಟೈಮ್ ಬೇಕು, ಪಟ್ಟಂತ ಆಗ್ಬಿಡಲ್ಲ. ಯಾಕಂದರೆ ವೀಕೆಂಡಲ್ಲಿ ಕೂಡ ಗೌರ್ಮೆಂಟ್ ಆಗಿರೋದ್ರಿಂದ ರಜಾ ಹಾಸ್ಪಿಟ್ಲು, ಮುಚ್ಚಿರುತ್ತೆ. ಗೌರ್ಮೆಂಟ್ ಯಾವಾಗ ಹಾಲಿಡೇ ಇದೆಯೋ ಆವಾಗ ಮುಚ್ಚಿರುತ್ತಂತೆ. ಒಂಬತ್ತರಿಂದ ಒಂದು ಗಂಟೆವರೆಗೆ ಮಾತ್ರ ಡಾಕ್ಟರ್ ಸಿಗ್ತಾರೆ. ಹಾಗೆ ನನಗೆ ಅಕ್ಕ ಹೇಳಿದ್ದು, ಅವರ ಒಂದು ಯಾವ ಗೈನಕಾಲಜಿಸ್ಟ್ ಅಂತ ನೀವು ಕೇಳ್ಬೋದು. ಅವರು ಡಾಕ್ಟರ್ ಶುಭಶ್ರೀ ಎಮ್ ಎನ್ ಅಂತ ಒಂದು ಗೈನಕಾಲಜಿಸ್ಟ್ ಡಾಕ್ಟರ್ನ ಮೀಟ್ ಮಾಡಿ ಅವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡಿದ್ದಂತೆ. ಸೊ ಚೆನ್ನಾಗಿದೆ ಶಿಲ್ಪ, ಭೇಟಿ ಮಾಡ್ಬೋದು, ಯಾರಿಗಾದರೂ ಹೆಲ್ಪ್ ಆಗ್ಬೋದು. ಯಾಕಂದರೆ ಎಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಟ್ರೀಟ್ಮೆಂಟು, ಇಷ್ಟೊಂದು ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ. ನಾಲ್ಕು ಜನರಿಗೆ ಗೊತ್ತಾದರೆ ಅವರು ಕೂಡ ಬೇರೆಯವ್ರಿಗೆ ಹೇಳ್ಬೋದು, ಹೇಳು ಅಂತ ಹೇಳಿದರು. ನನಗೆ ಸರಿ ಅಂತ ಅನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅವ್ರು ನನಗೆ ಕಳಿಸಿರೋ ಪ್ರತಿಯೊಂದು ಫೋಟೋನು ಫೋಟೋನ ನಾನು ಇಲ್ಲಿ ಎಲ್ಲಾದರೂ ಅಟ್ಯಾಚ್ ಮಾಡ್ತೀನಿ, ನೀವು ಪೋಸ್ಟ್ ಮಾಡಿ ಝೂಮ್ ಮಾಡಿ ನೋಡಿ, ಓಕೆನಾ. ಎಷ್ಟೊಂದು ಕಡಿಮೆ ಈ ಆಯುರ್ವೇದ ಹಾಸ್ಪಿಟ್ಲ್ ಆಗಿರೋದ್ರಿಂದ ಏನು ಹೇಳ್ತಾರೆ, ಪಂಚಕರ್ಮ ಟ್ರೀಟ್ಮೆಂಟ್ ಎಲ್ಲ ಇರ್ತಲ್ಲ, ಅದೆಲ್ಲ ಇದೆ. ತುಂಬ ತುಂಬ ಕಮ್ಮಿ ಬೆಲೆಗೆ, ಅಭ್ಯಂಗ ಎಲ್ಲ ಎಪ್ಪತ್ತು ರೂಪಾಯಿಗೆ ಎಲ್ಲ ನೋಡಿದೆ ನಾನು. ಸೊ ಸಿಕ್ಕಾಪಟ್ಟೆ ಕಮ್ಮಿ ಬೆಲೆಗೆ ಎಲ್ಲ ಟ್ರೀಟ್ಮೆಂಟ್ ಸಿಗತ್ತೆ. ಬಟ್ ಸ್ವಲ್ಪ ಟೈಮ್ ಆಗುತ್ತಂತೆ, ಕ್ಯೂ ಇರುತ್ತೆ ಅಂತ ಹೇಳ್ತಾಯಿದ್ರು. ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ಬ್ಲಾಗಲ್ಲಿ ಹೇಳಿದ್ರೆ ಒಂದು ಸ್ವಲ್ಪ ಜನಕ್ಕಾದರೂ ಗೊತ್ತಾಗ್ಬೋದಲ್ಲ ಅಂಥೇಳಿ ಹಾಕ್ತಾ ಇದ್ದೀನಿ. ನಾನು ಇದರ ಅಡ್ರೆಸ್ಸನ್ನು ಫೋಟೋ ಹೊಡೆದು ಹಾಕ್ತೀನಿ, ಓಕೆನಾ. ಇವಾಗ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಸೈಡಲ್ಲೇ ಇವಾಗ ಈ ಕಡೆ ಹಾಕ್ತೀನಿ. ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ಅಡ್ರೆಸ್ ಗೊತ್ತಾಗುತ್ತೆ. ಸೊ ಎಷ್ಟೊಂದು ಒಳ್ಳೆ ಫೆಸಿಲಿಟೀಸ್ ಇರುತ್ತೆ ಗೌರ್ಮೆಂಟ್ ಕಡೆಯಿಂದ, ಬಟ್ ನಮ್ಗೆ ಗೊತ್ತಿರೋದಿಲ್ಲ, ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಈ ಈ ಇನ್ಸ್ಟಿಟ್ಯೂಟ್ ಡಿಪಾರ್ಟ್ಮೆಂಟ್ ಹೆಡ್ ಕೂಡ ನಮ್ಮೂರ ಕಡೆಯವರೇ ಅನ್ನೋದು ಗೊತ್ತಾಯಿತು, ಅದು ಕೂಡ ಖುಷಿ ಕೊಡ್ತು. ಎಲ್ಲ ಡಾಕ್ಟರ್ಸು ಚೆನ್ನಾಗಿದ್ದಾರೆ, ಚೆನ್ನಾಗಿರುತ್ತೆ. ಗೌರ್ಮೆಂಟ್ ಅಂದರೆ ನಮ್ಗೊಂಥರ ಭಯ ಇರುತ್ತಲ್ವ, ಬಟ್ ಇದು ಹಾಗಲ್ಲ, ಎಲ್ಲರೂ ಉಪಯೋಗ ಪಡ್ಕೊಳ್ಳಿ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರು ಒಬ್ರಿಗಾದರೂ ಹೆಲ್ಪ್ ಆಗ್ಬೋದಲ್ವಾ. ಎಷ್ಟೋ ಹೆಣ್ಮಕ್ಳಿಗೆ ಈ ಪೀರಿಯಡ್ ಪ್ರಾಬ್ಲಮ್ ಇರುತ್ತೆ, ತುಂಬ ಬ್ಲೀಡಿಂಗ್ ಆಗೋದು, ಹೊಟ್ಟೆ ನೋವು ಬರೋದು, ಒಂದು ಮೂವತ್ತು ವರ್ಷ ದಾಟಿದ್ಮೇಲೆ ಶುರು ಆಗಿಬಿಡುತ್ತೆ ಆಲ್ಮೋಸ್ಟು. ಸೊ ಆ ಥರದವ್ರಿಗೆಲ್ಲ ಸುಮಾರು ಜನರಿಗೆ ನಾನು ಹೇಳಿದೆ, ಅವ್ರಿಗೆಲ್ಲ ಕಡಿಮೆ ಆಗಿದೆ ಶಿಲ್ಪ ಅಂತ ಹೇಳಿದ್ರು ಅಕ್ಕ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಅಡ್ರೆಸ್ಸನ್ನು ನೋಟ್ ಮಾಡಿ ಇಟ್ಕೊಳ್ಳಿ, ಯಾವಾಗಾದರೂ ಅವಶ್ಯಕತೆ ಬಿದ್ದರೆ ಖಂಡಿತ ವಿಸಿಟ್ ಮಾಡಿ, ಬೇರೆಯವ್ರಿಗೂ ತಿಳಿಸಿ, ಈ ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.